ರಾಜಧಾನಿ Bangalore ಇನಿಂದ ಕನಕಪುರಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆರಂಭಿಸಿರುವ ಸೋಮನಹಳ್ಳಿ TollPlaza ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತಲೆನೋವಾಗಿ ಪರಿಣಮಿಸಿದೆ. ಒಂದಲ್ಲ ಒಂದು ಕಾರಣಕ್ಕೆ ಈ ಟೋಲ್ನಲ್ಲಿ ಸಾರ್ವಜನಿಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದೀಗ ಅಲ್ಲಿನ ಸಿಬ್ಬಂದಿ ಸಾರ್ವಜನಿಕರೊಂದಿಗೆ ಅನುಚಿತವಾಗಿ ವರ್ತನೆ ಮಾಡಿದ್ದು, ಮಹಿಳೆಯ ವರ್ತನೆ ವಿರುದ್ಧ ಸ್ಥಳೀಯರು ಗರಂ ಆಗಿದ್ದಾರೆ. ಸ್ಥಳೀಯರು ಮಹಿಳೆಗೆ ರೌಡಿಗಳ ರೀತಿ ಕೂರಬೇಡಿ, ಸಾರ್ವಜನಿಕರಿಗೆ ಗೌರವ ಕೊಡಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ಗರಂ ಆದ ಮಹಿಳೆ ಸಿಬ್ಬಂದಿ ಬಾಯಿಗೆ ಬಂದಂತೆ ಮಾತನಾಡಲು ಶುರು ಮಾಡಿದ್ದಾರೆ. ಜೊತೆಗೆ ಸಿಬ್ಬಂದಿಗೆ ಎಂದು ಕೊಟ್ಟಿರುವಂತಹ ಯೂನಿಫಾರ್ಮ್ ಹಾಕದೆ ಕೆಲಸಕ್ಕೆ ಬಂದಿದ್ದು, ಇದನ್ನ ಮಹಿಳೆ ಸಮಜಾಯಿಸಿ ಕೊಟ್ಟಿದ್ದಾರೆ. ಇಂಥವರನ್ನ ಕೆಲಸದಿಂದ ತೆಗೆದುಹಾಕಿ ಸ್ಥಳೀಯರಿಗೆ ಕೆಲಸ ನೀಡಬೇಕು ಅಂತ ಸಾರ್ವಜನಿಕರು ಆಗ್ರಹ.
ಅನ್ಕೊಂಡಿದೀರ ನೀವು?
ನಾವಲ್ಲ, ನೀವ್ ಯಾಕೆ ಹೇಳ್ತೀರಾ ರೌಡಿಸಮ್ ಮಾಡಕ್ ಬಂದಿದ್ದೀವಿ ಅಂತ?
ಏನ್ ಅನ್ಕೊಂಡಿದೀರ ನೀವು? ಹೌದಾ?
ನೀವ್ ಯಾಕೆ ಹೇಳ್ತಾ ಇದ್ದೀರಾ?
ನೀವು ಎಲ್ಲ ಎಳೆದು ಹೋಗ್ತಿದ್ರಲ್ಲ.
ಫಸ್ಟ್ ನೀವು ಕರೆಕ್ಟ್ ಆಗಿ ಮಾತಾಡಿ, ಆಮೇಲೆ ನಾವು ಕರೆಕ್ಟ್ ಆಗಿ ಮಾತಾಡ್ತೀವಿ.
ಏ ನಾವು ಕರೆಕ್ಟ್ ಮಾತಾಡ್ತಾ ಇದ್ದೀವಿ ಸಾರ್ವಜನಿಕರ ಮೇಲೆ.
ನೀವು ಫಸ್ಟ್ ಕರೆಕ್ಟ್ ಆಗಿ ಮಾತಾಡಿ. ಇಲ್ಲಿ ಯಾರು ಬಂದವ್ರೆ ರೌಡಿಸಮ್ ಮಾಡಕ್? ಇಲ್ಲಿ ಯಾರು ಬಂದವ್ರೆ?
ಏನ್ಕೆ ಎಲ್ಲ ನಿನ್ ಯೂನಿಫಾರ್ಮು? ಯಾರ್ ನೀನು?
ಯೂನಿಫಾರ್ಮ್ ಹೌದು, ಹೊಗೆಕ್ ಹಾಕಿದೀವಿ.
ಯಾರ್ ನೀನು? ನೋಡ, ಇದೇನೆ ಇದೇನೆ ನಿಮ್ಮ ಅಹಂಕಾರಗಳು, ನಿಮ್ ದುರ್ವರ್ತನೆಗಳು.
ಒಂದೇ ಬಂದಿರೋದು ಹೊಗೆಕ್ ಹಾಕಿದೀವಿ.
ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ, ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ, ಇವನ್ನ ಬಿಟ್ಬಿಟ್ಟು ಬನ್ನಿ.
ಅಂತ ಹೇಳ್ಬೇಡಿ. ನಾವು ರೈತರಿಗೆ ಬೆಲೆ ಕೊಡ್ತೀವಿ, ರೈತರಿಗೆ ಗೌರವ ಕೊಡ್ತೀವಿ.
ನೀವು ಮಾಡ್ತಾ ಇರುವಂತದ್ದು ಇಲ್ಲಿ ಸರ್ವಿಸು, ಸರ್ವಿಸು, ಸರ್ವಿಸು.
ನೀವು ಹಂಗೆ ಮಾತಾಡ್ಬೇಕು, ನಾವು
ಮಾತಾಡಬಾರ್ದು ನೀವು.
ನೀವು ಜಾಸ್ತಿ ಮಾತಾಡ್ಬೇಡಿ.
ಇದು ಈಗ ಮಾತಾಡಿದ್ರೆ ಏನಮ್ಮ ಮಾಡ್ತೀರಾ?
ನೀವ್ ಹೆಂಗ್ ಮಾತಾಡ್ತೀವಿ, ನಾವು ಹಂಗೆ ಮಾತಾಡ್ತೀವಿ.
ಹೌದಾ?
ಹೌದು, ರೈತರು ರೈತರಿಗೆ ಬೆಲೆ ಕೊಡ್ತೀವಿ, ಅದನ್ನ ನೀವು ಉಳಿಸ್ಕೊಳ್ಳಿ.
ಎಲ್ಲರ ಹತ್ರ ಹಿಂಗೇನಾ? ಹೌದಾ? ಹೌದಾ?
ಹೌದು ಹೌದು ಸರ್, ಕೆಟ್ಟವಳು ಸರ್, ನಾನ್ ತುಂಬಾ ಕೆಟ್ಟವಳು ಆಯ್ತಾ?
ಖಂಡಿತವಾಗ್ಲು ಒಳ್ಳೆ ಹುಡುಗಿನಮ್ಮ. ಆದ್ರೆ ಈ ದುರಂಕಾರಗಳು ಬೇಡ. ಪೊಲೀಸರು ನೋಡ್ತಾ ಇದ್ದೀರಾ?
ಒಳ್ಳೆಯವಳು ಅಂತ ಪ್ರೂವ್ ಮಾಡ್ಕೊಳಕ್ ಬಂದಿಲ್ಲ ಇಲ್ಲಿ ನಾನು.
ಪೊಲೀಸರು ನೋಡ್ತಾ ಇದ್ದೀರಾ?
ಅಣ್ಣ, ಗಾಡಿ ಪಾಸ್
ಏನಮ್ಮ ನಿನ್ನ ಹೆಸರು? ಏನಮ್ಮ ನಿನ್ನ ಹೆಸರು? ನಿಮ್ಮ ಹೆಸರೇನಮ್ಮ?
ರೌಡಿಸಮ್
ರೌಡಿಗಳ ತರ ಸುತ್ಕೋಬೇಡಿ ಅಂತ ಹೇಳಿದ್ದು, ಸುತ್ಕೋಬೇಡಿ ಅಂತ ಹೇಳ, ರೌಡಿಸಂ ತರ ಸುತ್ಕೋಬೇಡಿ ಅಂತ ಹೇಳಿದ್ದು.
ಅಣ್ಣ ಸರ್, ಹೋಗ್ಲಿ ಅವರು.
ತಪ್ಪು ನಿಮ್ದಿದಾಗ ಗೌರವಿಸಿ ಅವ್ರನ್ನ ಇದು ಮಾಡಿ. ಗುಂಪು ಕಟ್ಕೊಂಡು ಏನ್ ಎದುರಿಸ್ತೀರಾ? ಎದುರಿಸ್ತೀರಾ ನೀವು? ಎದುರಿಸ್ತೀರಾ? ಗೊತ್ತಾಗಲ್ವಾ? ಈ ಕಾರ್ಗೆಲ್ಲ ಇದಾದದ್ದು ನಿಮ್ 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 ತಪ್ಪು ತಾನೆ? ನಿಮ್ ತಪ್ಪು ಮಾಡ್ಬಿಟ್ಟು ನೀವೇ ಅವಾಚ್ಯಗಳಾಗ್ತೀರಾ? ಆ ಬಂಧುಗಳೇನು, ಇವ್ರು ಯಾರು ಪೊಲೀಸರು ಇನ್ನೂ ಬಂದಿಲ್ಲ ಅಲ್ವಾ? ಬರ್ಲಿ. ಈ ವರ್ತನೆಗಳಿಗೆ ನೀವು ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂತದ್ದು. ಇಂಥ ವರ್ತನೆಗಳು ನಿಮ್ಗೆ ಟ್ರೈನಿಂಗ್ ಆಗ್ಬೇಕು. ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಳ್ಬೇಕು, ಹೆಂಗ್ ಮಾತಾಡ್ಸ್ಬೇಕು ಅನ್ನುವಂಥದ್ದು ಟ್ರೈನಿಂಗ್ ಆಗ್ಬೇಕು. ಟ್ರೈನಿಂಗ್ ಆಗಿದ್ಯಾ? ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮಲ್ಲಿಂದ? ಪೊಲೀಸ್ ವೆರಿಫಿಕೇಶನ್ ಆಗ್ಬೇಕು, ಟ್ರೈನಿಂಗ್ ಆಗ್ಬೇಕು, ಯೂನಿಫಾರ್ಮ್ ಆಗ್ಬೇಕು.
ಒಬ್ರು ಡ್ರೆಸ್ ಹಾಕಲ್ಲ ಇಲ್ಲಿ ಟೋಲ್ದು.
ಇದೇ ಇದನ್ನೇ ನಾವು ಹಾಕಲ್ಲ. ಎಲ್ಲರ ಮೇಲೂ ಇದೇ ರೀತಿ ಮಾಡ್ತಾರೆ. ನಿಮ್ಮ ಭದ್ರಕಾಳಿ ಅವತಾರನ ನಿಮ್ ಕುಟುಂಬದಲ್ಲಿ ಇಟ್ಕೊಳ್ಳಮ್ಮ.
ಎಷ್ಟು ದಿನ ಆಯ್ತಣ್ಣ?
ನೀವ್ ಹಾಕ್ಬೇಕ್ರಿ, ನೀವ್ ಹಾಕ್ಬೇಕ್ರಿ. ರೂಲ್ಸ್ ರೂಲ್ಸ್ ಇದೆ ರೀ.
ಹಳೆ ಕಂಪ್ನಿಗೆ ಎಲ್ಲರೂ
ನಮ್ಗೆ ನೀವು ಟೋಲಲ್ಲಿ ಕೆಲಸ ಮಾಡ್ತಾ ಇರೋರು ಯಾರು, ಹೊರಗಡೆಯವ್ರು ಯಾರು ಗೊತ್ತಿಲ್ಲ. ಹಾಕೋಬೇಕು. ಹೊಸ ಕಂಪ್ನಿ ಮೊದಲನೇ ದಿನಾನೇ ಅವೆಲ್ಲ ಮಾಡ್ಬೇಕು ಅವನು, ಗೊತ್ತಾಯ್ತಾ? ನೋಡಿ, ಈ ವರ್ತನೆಗಳ ಮೇಲೆ ಇವತ್ತಿನ ದಿನ ನಾವು ಇವ್ರ ಮೇಲೆ ನಾವು ದೂರು ದಾಖಲು ಮಾಡ್ತಾ ಇದೀವಿ. ಇವರ ದೂರ ಪ್ರತಿ ದಿನಾನು ಹಿಂಗೆ ಮಾಡ್ತಾರೆ. ನಾವು ಈಗ ಒಂದು ಕಾರ್ಗೆ ಈ ಅಮ್ಮ ಪಾಸೇ ಆಗಿಲ್ಲ, ಕಾರ್ ಮೇಲೆ ಇದ್ದಿತ್ತು, ಅವ್ರು ಕೇಳಕ್ ಬಂದ್ರೆ ಎಲ್ಲರೂ ಸುತ್ಕೊಂಡ್ರು. ನಾನು ರೌಡಿಗಳ ತರ ಬಿಹೇವ್ ಮಾಡ್ಬೇಡಿ, ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಈ ಅಮ್ಮ ಏನೋ ಏನೋ ರೌಡಿಗಳ ಅಂದ್ಬಿಟ್ರಂತೆ. ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ಮನೆಯಿಂದ. ನಾನು ಪರ್ಟಿಕ್ಯುಲರ್ ಆಗಿ ಕೆಲವು ದಿನಾಂಕ ಕೊಡ್ತೀವಿ, ಟೈಮಿಂಗ್ಸ್ ಕೊಡ್ತೀನಿ, ನೋಡ್ಕೊಳ್ಳಿ. ಮತ್ತೆ ಅದನ್ನ ನಾವು ಹೇಳ್ತಾ ಇದ್ದೀವಿ, ಇಲ್ಲೇನೋ ಬೇರೆ ಇದಾಗಿದೆ, ಈ ಕಡೆ Local ಅವ್ರು ಇವತ್ತಿಂದ ಬಿಡಲ್ಲ ಅಂತ ಇದ್ದಾರೆ, ಅದಕ್ಕೆ ಇದು ನಡೀತಾ ಇದೆ. ಪವನ್ ಅವ್ರು ಬಂದಿದ್ದಾರೆ, ಇಲ್ಲ ನಾವು ಮಾತಾಡ್ತೀವಿ, ಅಪ್ಡೇಟ್ ಮಾಡ್ಬೇಕಂತ ಇದ್ದಾರೆ, ಮಾಡ್ತೀವಿ ಸರ್, ತೊಂದರೆ ಇಲ್ಲ. ಇಲ್ಲಿ ಇರುವಂತವ್ರದ್ದು ದಯಮಾಡಿ ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯವಾಗಿ ಆಗ್ಲೇಬೇಕು. ನಿಮ್ಗೆ ಗೊತ್ತಿದೆ ಸರ್, ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ನಡೆಯುವಂತ ಒಂದು ಸಂಸ್ಥೆ ಇದು. ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಇರುವಂತವ್ರು ಕಡ್ಡಾಯವಾಗಿ ಆಗ್ಲೇಬೇಕು. ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳ ಬಗ್ಗೆ ಇವ್ರಿಗೆ ಮತ್ತೆ ಸಾರ್ವಜನಿಕರ ಹತ್ರ ಯಾವ ರೀತಿ ನಾವು ಬಿಹೇವ್ ಮಾಡಬೇಕು ಅನ್ನುವಂಥದ್ದು ಇವ್ರಿಗೆ ಯಾರಿಗೂ ಟ್ರೈನಿಂಗ್ ಇಲ್ಲ, ಯಾರು ಟ್ರೈನಿಂಗ್ ಕೊಡಲ್ಲ. ಉದ್ದೇಶಪೂರ್ವಕವಾಗಿ ಇವ್ರಿಗೆ ಹೇಳ್ಬಿಟ್ಟೆ ಯಾವನ್ ಏನ್ ಬರ್ತಾನೆ ಎಲ್ಲ ಸ್ಟೇಟ್ ಅನ್ನೋ ರೀತಿಲಿ ಇದು ಮಾಡ್ತಾರೆ. ಆಯ್ತಾ ಸರ್? ಇಲ್ಲಿ ಕೆಲಸ ಮಾಡದೇ ಇರುವಂತ ಸ್ಥಳೀಯರು ಕೂಡ ಇಲ್ಲಿ ಕೆಲವರು ಇರ್ತಾರೆ, ಅವರೂ ಕೂಡ ಇವ್ರಿಗೆ ಸಪೋರ್ಟಿವ್ ಆಗಿ ಹೋಗಿ ನಿಂತ್ಕೊಂಡು ಇದು ಮಾಡ್ತಾರೆ. ನಾನು ಪ್ರತ್ಯೇಕವಾಗಿ ನಿಮ್ಗೆ ಹೆಸರು ಕೂಡ ಕೊಡ್ತೀನಿ, ಅವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಪರೀಕ್ಷೆ ಮಾಡ್ಕೊಳ್ಳಿ.
ಯಾರ ಮೇಲೆ ಈಗ ದೌರ್ಜನ್ಯ ಮಾಡಿದಾರಲ್ಲ, ಯಾರ ಮೇಲೆ ಇವರು ಇದು ಬೈದಿದಾರೋ ಇಲ್ಲ ಏನು ಅವಾಚ್ಯ ಶಬ್ದ ಅವ್ರು ಬಂದು ಕಂಪ್ಲೇಂಟ್ ಕೊಡಿ.
ಓಕೆ ಸರ್, ಆಯ್ತು ಸರ್,
ಖಂಡಿತ ನಾವೇ ಕೊಡ್ತೀವಿ, ನಮ್ಮ ಮೇಲೆ ಬೈದಿದ್ದಾರೆ ಈಗ.
ಅವ್ರು ಕೊಟ್ರೆ ಇದು ಮಾಡ್ತೀವಿ.
ಖಂಡಿತವಾಗ್ಲು ಸರ್. ನಾನು ಮತ್ತೆ ಪೊಲೀಸ್ ವೆರಿಫಿಕೇಶನ್ ಬಗ್ಗೆನೂ ನಾನು ದೂರು ಕೊಡ್ತೀನಿ, ನೀವು ಕ್ರಮ ತೆಗೆದುಕೊ ತರಿಸ್ಕೊಳ್ಳಿ ಸರ್. ಆಗಿಲ್ಲ ಅಂತ ಹೇಳಿದ್ರೆ
ಇಲ್ಲ, ಆಲ್ರೆಡಿ ಹೇಳಿದೀವಿ,
ಆಯ್ತು ಸರ್, ಒಂದ್ ಹತ್ತು ಒಂದ್
ಆಗ್ಲಿ ಸರ್,
ಹೇಳಿದ್ವಿ ಹೇಳಿದ್ವಿ ಹೇಳಿದ್ವಿ
ಹತ್ತು ದಿವಸ ಒಳಗಡೆ ಎಲ್ಲರದು ಟೋಟಲ್ ಇರೋದೆಲ್ಲ ಇಸ್ಕೊಡ್ತೀವಿ.
ಆಗ್ಲಿ ಸರ್, ಎಲ್ಲರದ್ದು ಕೂಡ ಆಗ್ಲಿ
ಎಲ್ಲರದು
ಹೇಳಿದ್ವಿ ಎಲ್ಲರೂ
ಸರ್.
ವೆರಿಫಿಕೇಶನ್
ಲಿಸ್ಟ್ ಕೊಟ್ಟು ಇದು ಮಾಡಕ್ಕೆ ಹೇಳಿದ್ವಿ.
ಆಮೇಲೆ ಸರ್ ನಮಗೂ ಎಂಡ್ಲು ಕಾಸು ತಿಂತೀವಿ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಕಂಪ್ಲೇಂಟ್ ಕೊಡ್ತೀವಿ.
ಸರ್ ಸರ್ ನಮ್ಗೆ ಇವರು ವಿಡಿಯೋ ಮಾಡಿ ಹಾಕಿದ್ದಾರೆ ನಮ್ಮ
ಅದು ಖಂಡಿತ, ಅದಕ್ಕೂ ಕ್ರಮ ಜರುಗಿಸ್ಲಿ, ಅದಕ್ಕೂ ಕ್ರಮ ಆಗ್ಲಿ, ಅದಕ್ಕೂ ಕ್ರಮ ಆಗ್ಲಿ,
ನೀವು ಕೊಡ್ರ.
ನೋಡಿ, ಅದೇನಿದೆ ಬೇಕಾದ್ರೆ ಅವರ ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರನ್ನ ಕರೆಸಿ ಮಾತಾಡ್ರಿ.
ಅದು ಕಂಪ್ಲೇಂಟ್ ತಗೊಳ್ಳಿ. ಹೌದು ಹೌದು ಹೌದು,
ಬ್ಲಾಕ್ ಮಾಡೋದು
ಈಗ ಈಗ ಒಂದು ಹುಡುಗಿ ಬಂದ್ಬಿಟ್ಟು ರೌಡಿ ಬಾಯಿಗೆ ಬಂದಂಗೆ ಮಾತಾಡ್ತದೆ. ಯಾರಪ್ಪ ಹುಡುಗಿ?
ಖಂಡಿತ ಖಂಡಿತ.
ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್.
ಬ್ಲಾಕ್ ಮಾಡೋದು ಇನ್ನೊಂದು ಅದೆಲ್ಲ ಮಾಡಬೇಡಿ. ಬೇಕಾದ್ರೆ ನಿಮ್ ಸಮಸ್ಯೆಗಳಿದೆ, ಅವ್ರ ಹೆಡ್ ಯಾರು ಇರ್ತಾರೆ ಅವ್ರನ್ನ, ಇಲ್ಲಿ ಯಾರು ಇನ್ಚಾರ್ಜ್ ಯಾರು ಇನ್ಚಾರ್ಜ್ ಇರ್ತಾರೆ.
ಸರ್ ಎಡ್ ಇಲ್ಲ, ಇವರೇ ಎಡ್ ಅಂತ ಡಿಸಿಷನ್ ಎಲ್ಲ ತಗೊಳ್ಳೋ ಆಗಲ್ಲ ಇವ್ರ ಕೈಲಿ. ನಾವು ಮಾತಾಡೋಣ ಅಂದ್ರೆ ಯಾರು ಸಿಗೋದಿಲ್ಲ, ಇವ್ರ ನಂಬರ್ಗಳನ್ನು ಕೂಡ ಕೊಡಲ್ಲ.
ಸರ್ ಅವರು ಎಲ್ಲೋ ಕೂತಿರ್ತಾರೆ ಸರ್, ಇವ್ರಿಗೆ ಹೇಳ್ತಾರೆ ಪಾಪ, ಇವರು ಅವ್ರ ಮಾತು ಕೇಳಲೇಬೇಕು.
ಇವರೆಲ್ಲ ನಮ್ಮ ಹುಡುಗರು, ನಮ್ಮವ್ರ ಮಕ್ಕಳು, ನಮ್ದು ಯಾರೋ ರೈತರ ಮಕ್ಕಳು ಇವರು.
ಅವ್ನು ಎಲ್ಲೋ ಕೂತ್ಬಿಟ್ಟು ಹೇಳ್ಬಿಟ್ರೆ ತಗೊಳ್ರಿ ದುಡ್ಡು ಅಂದ್ರೆ ಇಲ್ಲಿ
ಈಗೇನ್ ಸಮಸ್ಯೆ?
ಈಗ ಅದನ್ನೇ ಸರ್, ಇವತ್ತಿನ ಬಿಡಲ್ಲ ಅಂತ ಇದ್ರೆ ನಾವು ಬಂದು ಇದು ಮಾಡಿದ್ವಿ, ಪವನ್ ಅವ್ರು ಬಂದ್ರು ಮಾತಾಡಿದ್ದಾರೆ.
ಬಿಡಲ್ಲ ಅಂತ ಹೇಳ್ತಿಲ್ಲ.
ಫಿಫ್ಟಿ ಪರ್ಸೆಂಟ್ ಹಣ ಕೊಡ್ಬೇಕು ಅಂತ.
ನೋಡಿ ಅಲ್ಲಿ ನಿಂತಿದ್ಯಲ್ಲ ಟಿ ಟಿ ಸರ್, ಸರ್ ಅಲ್ಲಿ ನಿಂತಿದ್ಯಲ್ಲ ಟಿ ಆರ್ ಸಿ ಕಾರ್ಡ್ ಇಲ್ಲ, ಆ ಗಾಡಿನ ಬಿಡು ಅಂತ.
ಸರ್.
ಏ ಬಿಡ್ತೀವಿ ಅಂತ ಹೇಳಿದ್ರೇನಪ್ಪ? ಬಿಡ ಹೇಳ್ರಿ, ಬಿಡ ಏನ್ ಹೇಳಿದ್ರಪ್ಪ?
ದಾಖಲಾತಿ ಇಲ್ಲಿದೆ. ಯಾರೋ ಇಬ್ರು ಬಂದಿದ್ದಾರೆ ಕೇಳಿ.
ಬಿಡಲ್ಲ ಅಂತ ಹೇಳಿದ್ರೇನೋ? ಬರ್ರಿ ಬರ್ರಿ ಇಲ್ಲಿ. ಏ ಟಿ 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 ಅವ್ನ್ ಬೇಡ, Local ಅವ್ರು ಬಿಡಲ್ಲ ಅಂತ ಹೇಳಿದ್ರಲ್ಲ, ಅದ್ ಹೇಳ್ರಿ.
ಅಂತಾನಂತೆ ಆ ಹುಡುಗ ಒಬ್ಬ ಹುಡುಗರ್ನ ಕರ್ಕೊಂಡು ಹೊಡ್ಸ್ಬಿಡ್ತಾನಂತೆ ಆ ಹುಡುಗ ಬೆಳಗ್ಗೆ ಬಂದಿರೋದು.
ಸರ್, ಇವ್ರು ಏನಾದ್ರು ಸಾರ್ವಜನಿಕರಿದ್ರೆ ಸಿ ಸಿ ಟಿವಿ ಫುಟೇಜ್ ಇರುತ್ತೆ
ನೀವು ಹೊಡೆದ್ರೆ ನಿಮ್ಮ ಮೇಲೆ ಕೇಸ್ ಆಯ್ತದೆ. ಆಲ್ರೆಡಿ ಒಂದು ಕೇಸ್ ಮಾಡಿಸ್ಕೊಂಡವ್ರೆ, ಆಯ್ತಾ? ಅವ್ರು ಹೊಡೆದ್ರೆ ಅವ್ರ ಮೇಲೆ ಕೇಸ್ ಆಯ್ತದೆ. ಇಲ್ಲೇನಾದ್ರು ಸಮಸ್ಯೆ ಇದ್ರೆ ಬಂದು ಇಲ್ಲಿ ಕೂತ್ಕೊಂಡು ಸಂಬಂಧಪಟ್ಟವ್ರ ಹತ್ರ ಮಾತಾಡ್ಬೇಕು ಹೊರತು ರೋಡು ತಡೆಯೋದು ಮತ್ತೆ ಅವ್ರ ಮೇಲೆ ಹಲ್ಲೆ ಮಾಡೋದು, ನೀವು ಅವ್ರ ಮೇಲೆ ಹಲ್ಲೆ ಮಾಡೋದು ಕೇಸು ಮೇಲೆ ಪ್ರೋಟೋಕಾಲ್ಸ್ ಇರ್ತವೆ. ಅದಕ್ಕೇನೆ ಏನ್ ಸಮಸ್ಯೆ ಇದೆ ಹೇಳಿ. ಅವರು ಇಲ್ಲ ಈ ಕಮರ್ಷಿಯಲ್ ವೆಹಿಕಲ್ ಮಾತ್ರ ಅಂತ ಹೇಳ್ತಾ ಇದಾರೆ. ಬೇರೆ ವೆಹಿಕಲ್
ಅದನ್ನ ಆಲ್ರೆಡಿ ಹೇಳಿದೀವಿ ಸರ್, ಬೆಳಗ್ಗೆ ಮಾತಾಡಿದಾರಂತೆ, ಕೂತ್ಕೊಂಡು ಮಾತಾಡೋಣ ಅಂತ ಹೇಳೋದು.
ಸರ್. ಮೊನ್ನೆ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರ ಹತ್ರ
ಸರ್,
ನಾವ್ ಇಲ್ಲೇ
ಪವನ್ ಅವ್ರು
ನಮ್ಮ ಓನರ್ ಹೇಳಿದ್ದಾರೆ ಸರ್,
ಕೂತ್ಕೊಳ್ಳೋದು ಅಂತ
ಬಂದಿದ್ರು, ಎಲ್ಲ ಮಾಡಿದ್ದಾರೆ, ಯಥಾಸ್ಥಿತಿ ಕಾಪಾಡಬೇಕು ಅಂತ
ನಮ್ಮ ಸರ್ ಬೆಳಗ್ಗೆ ತಾನೇ ನಮ್ಮ ಓನರ್ ಹೇಳಿದ್ದಾರೆ ಕಮರ್ಷಿಯಲ್ ಗಾಡಿ ಹೋದ್ರೆ
ಗಾಡಿಗಳನ್ನ ಬಿಡ್ರಿ ಅಂತ.
ಹೇಳಿದ್ದಾರೆ, ನಿರ್ದೇಶನ
ಯಾವ್ದೈತೋ ಬಿಡ್ತಾ ಇದ್ರಿ.
ಇವ್ರು ನಾವ್
ಕೊಟ್ಟಿದ್ದಾರೆ.
ನಾವು ನಾವ್ ಹೇಳಿದ್ರು ಕೇಳಿದ್ರೆ ಇವರು ಮಾರ್ ನಾವೇನು ಇವ್ರ ಗಾಡಿ ಬಿಟ್ಟಿಲ್ಲ ಸರ್.
ಹೇಳಿದ್ರು ಕೇಳಿದ್ರೆ ಬಂದು ಕೂತ್ಕೊಂಡಿದ್ದಾರೆ ಇಲ್ಲಿ. ನಾವೇನ್ ಮಾಡೋಣ ಸರ್?
ಆ ಗಾಡಿ ಒಂದೇ, ಈ ಗಾಡಿ Local ಅಲ್ಲ, ಇವರೇ
ಆ ಗಾಡಿ ಇಲ್ಲಿ Local ಅಲ್ಲ.
ಅದನ್ನ ಬಿ ನಿನ್ನೆ ನಾನು
ಬಂದಿರೋದು. ಅದನ್ನ ಮಾತಾಡಕ್ ಇವರೇ ಬಂದಿರೋದು.
ಈಗ ಇರಿ ಒಂದ್
ಬಂದಿದ್ದೀನಿ,
ನಾನ್ ಬಂದು ಕರ್ಸ್
ನಿಮಿಷ. ಯಾರ್
ನಿನ್ನೆಯಿಂದ
ಮಾತಾಡ್ತೀನಿ ಸರ್.
ವೆಹಿಕಲ್ ಯಾರ್ ವೆಹಿಕಲ್ ಪ್ರಶಾಂತ್ ಅವ್ರೆ?
ನೀವ್ ಹೇಳ್ತಾ ಇಲ್ವಾ, ನಿನ್ನೆಯಿಂದ ಆರ್ಡರ್ ಕೊಟ್ಟಿಲ್ವಾ?
ಸರ್ ಸರ್ ನಮ್ಗೆ ನಾವು ಅಣ್ಣ ಅಣ್ಣ ಒಂದ್ ನಿಮಿಷ.
ಸೋಮವಾರದಿಂದ ಈಗ ಕೇಳಿ ಸರ್, ಕೇಳಿ, ಇದನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹೌದು ಅಣ್ಣ, ನಮ್ಗೆ ಹೊಸ ಕಂಪ್ನಿ ಒಂಬತ್ತನೇ ತಾರೀಕಿಂದ ಬಂದಿದ್ರು. ಹೊಸ ಟೆಂಡರ್, ಹಳೆ ಟೆಂಡರ್ ಅಲ್ಲಿ ಬಿಡ್ತಿದ್ರು. ನಾಲ್ಕು ತಿಂಗಳು ಇತ್ತು ಟೈಮ್. ಇವರು Local ಗಾಡಿ ಎಲ್ಲ ಇದು ಮಾಡಿಸ್ಕೊಡ್ರಿ ಅಂದ್ರೆ ಎಲ್ಲ ಗಾಡಿ.
Audio Jungle.